ಇರೋದು ಕಾಲು ಕೆ ಜಿ ಪ್ಯಾಕು, ಕಾಲು ಕೆ ಜಿದು ಎರಡು ಹಾಕ್ಕೊಳ್ತಾ ಇದ್ದೀನಿ, ಅಲ್ಲಿಗೆ ಅರ್ಧ ಕೆ ಜಿ ಆಗುತ್ತೆ. ಹಲೋ ಸ್ನೇಹಿತರೆ, ನಮಸ್ತೆ. Pachu world ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾವಿವತ್ತು ಕಾಳುಮೆಣಸಿಗೆ ಡ್ರೆಂಚಿಂಗ್ ಮಾಡ್ತಾ ಇದ್ದೀವಿ. ನಿನ್ನೆ ನಾವು ಸ್ಪ್ರೇ ಮಾಡೋದು ತೋರಿಸಿದ್ದೆ, ಇವತ್ತು ಡ್ರೆಂಚಿಂಗ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ನಾನು ಕಾಳುಮೆಣಸು ಡ್ರೆಂಚಿಂಗಿಗೆ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಇದು ಕಾರ್ಬನ್ ಡೈಸಿಯಮ್ಮು, ಕಾರ್ಬನ್ ಡೈಸಿಯಮ್ಮು ಫಿಫ್ಟಿ ಪರ್ಸೆಂಟ್ ಇದೆ. ಇದ್ರ ಜೊತೆ ಮೆಟಲಾಕ್ಸಿಲ್ಲು, ಮೆಟಲಾಕ್ಸಿಲ್ ಒಂದು ಟೂ ಹಂಡ್ರೆಡ್ ಗ್ರಾಮ್ ಹಾಕ್ಕೊಳ್ತಾ ಇದ್ದೀನಿ. ಕಾರ್ಬನ್ ಡೈಸಿಯಮ್ಮು ಫಿಫ್ಟಿ ಪರ್ಸೆಂಟ್ ಇದು ಒಂದು ಅರ್ಧ ಕೆ ಜಿ, ಅಂದರೆ ಇನ್ನೂರು ಲೀಟ್ರ್ ನೀರಿಗೆ ಕಾರ್ಬನ್ ಡೈಸಿಯಮ್ಮು ಫಿಫ್ಟಿ ಪರ್ಸೆಂಟ್ ಇರುವಂಥದ್ದು ಅರ್ಧ ಕೆ ಜಿ. ಮತ್ತು ಇದು ನೋಡಿ ಮೆಟಲಾಕ್ಸಿಲ್ ತರ್ಟಿ ಫೈ, ಇದು ಮೆಟಲಾಕ್ಸಿಲ್ ತರ್ಟಿ ಫೈವ್ ಪರ್ಸೆಂಟ್ ಇರೋದು. ಇದು ಒಂದು ಇನ್ನೂರು ಗ್ರಾಮಿಂದ ಕಾಲು ಕೆ ಜಿ ಹಾಕೊಳ್ಬೋದು. ನಾನಿಲ್ಲಿ ಇನ್ನೂರು ಗ್ರಾಮ್ ಹಾಕ್ಕೊಳ್ತಾ ಇದ್ದೀನಿ. ಎರಡನ್ನು ಕ್ಲೀನಾಗಿ ಕಾರ್ಬನ್ ಡೈಸಿಯಮ್ ಮತ್ತು ಮೆಟಲಾಕ್ಸಿಲನ್ನು ನಾನು ಎರಡು ಒಟ್ಟಿಗೆ ಹಾಕಿ ಕ್ಲೀನಾಗಿ ನೀರಿನಲ್ಲಿ ಕರಗಿಸ್ಕೊಂಡು ಆನಂತರ ಡ್ರೆಂಚಿಂಗ್ ಮಾಡ್ತಾ ಇದ್ದೀನಿ. ತೋರಿಸ್ತೀನಿ ನೋಡಿ. ನೋಡಿ, ಫಸ್ಟಿಗೆ ನಾನು ಕಾರ್ಬನ್ ಡೈಸಿಯಮನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ನಮ್ಮ ಹತ್ರ ಇರೋದು ಕಾಲು ಕೆ ಜಿ ಪ್ಯಾಕು, ಕಾಲು ಕೆ ಜಿದು ಎರಡು ಹಾಕ್ಕೊಳ್ತಾ ಇದ್ದೀನಿ, ಅಲ್ಲಿಗೆ ಅರ್ಧ ಕೆ ಜಿ ಆಗುತ್ತೆ. ನೋಡಿ, ಪುಡಿ ಏನು ನೀರಿಗೆ ಹಾಕ್ತಾ ಇದ್ದಾಗೆ ಫುಲ್ ಕರಗಿಬಿಡುತ್ತೆ ಅದು. ಕಾರ್ಬನ್ ಡೈಸಿಯಮ್ ಕ್ಲೀನಾಗಿ ಕರಗಿದೆ. ಈಗ ಡ್ರಮ್ಮಿಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ಇನ್ನೂರು ಲೀಟ್ರ್ ನೀರಿಂದು, ಇನ್ನೂರು ಲೀಟ್ರ್ ಹಿಡಿಯುವಂಥ ಡ್ರಮ್ ಇದು. ನೋಡಿ, ಇದು ಮೆಟಲಾಕ್ಸಿಲ್ ಹಾಕ್ತಾ ಇದ್ದೀನಿ. ಮೆಟಲಾಕ್ಸಿಲ್ ತರ್ಟಿ ಫೈವ್ ಪರ್ಸೆಂಟ್ ಇರುವಂಥದ್ದು ನೂರು ಗ್ರಾಮಿಂದ ಎರಡು ಪ್ಯಾಕ್ ಹಾಕ್ತಾ ಇದ್ದೀನಿ, ಅಲ್ಲಿಗೆ ಟೂ ಹಂಡ್ರೆಡ್ ಗ್ರಾಮ್ ಆಗುತ್ತೆ. ಇದ್ರ ಕಲರ್ ನೋಡಿ, ಪಿಂಕ್ ಕಲರ್ ಇದೆ, ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಸ್ನೇಹಿತರೆ, ನಾನು ಮೆಟಲಾಕ್ಸಿಲ್ ಮ್ಯಾಂಕೋಸಬ್ಬನ್ನು ಸ್ಪ್ರೇ ಮಾಡಿದ್ದೆ. ನಾನು ಅದನ್ನು ಹಿಂದಿನ ಸಲ ಡ್ರೆಂಚಿಂಗು ಸಹ ಮಾಡಿದ್ದೆ. ನೀವು ಇದು ಈ ಕಾಂಬಿನೇಷನ್ ಸಹ ಡ್ರೆಂಚಿಂಗ್ ಮಾಡ್ಬೋದು. ಕಾರ್ಬನ್ ಡೈಸಿಯಮ್ಮು ಮತ್ತು ಮೆಟಲಾಕ್ಸಿಲ್ ಕಾಂಬಿನೇಷನ್ನು ಡ್ರೆಂಚಿಂಗ್ ಮಾಡ್ಬೋದು, ಅಥವಾ ನೀವು ಮೆಟಲಾಕ್ಸಿಲ್ ಮ್ಯಾಂಕೋಸಬ್ ಕಾಂಬಿನೇಷನ್ನು ಡ್ರೆಂಚಿಂಗ್ ಮಾಡ್ಬೋದು. ಎರಡರಲ್ಲಿ ಯಾವುದು ಡ್ರೆಂಚಿಂಗ್ ಮಾಡಿದರೂ ನಡೆಯುತ್ತೆ, ನೀವು ಕನ್ಫ್ಯೂಸ್ ಆಗಬೇಡಿ. ನಾನು ಕಾರ್ಬನ್ ಡೈಸಿಯಮ್ ಯಾಕೆ ಹಾಕಿದ್ದೀನಿ ಅಂದರೆ, ಬೇರಲ್ಲಿ ಏನಾದ್ರು ಗಂಟು ಪ್ರಾಬ್ಲಮ್ ಇದ್ದರೆ ಅದು ಕಾರ್ಬನ್ ಡೈಸಿಯಮ್ಮು ಒಳ್ಳೆ ಕೆಲಸ ಮಾಡುತ್ತೆ, ಹಾಗಾಗಿ ಹಾಕಿದ್ದೀನಿ. ನಾನಿಲ್ಲಿ ಯಾವುದೇ ಇನ್ಸೆಕ್ಟಿಸೈಡ್ ಯಾವುದು ಯೂಸ್ ಮಾಡ್ತಾ ಇಲ್ಲ, ನಾನು ಬರೀ ಫಂಗಿಸೈಡ್ ಮಾತ್ರ ಯೂಸ್ ಮಾಡ್ತಾ ಇದ್ದೀನಿ.
ಸ್ನೇಹಿತರೆ ನೋಡಿ, ಮೊನ್ನೆ ಗೊಬ್ಬರ ಹೊಡೆಸಿಟ್ಟಿದ್ದೀನಿ. ಇದು ಫುಲ್ಲು ದನದ್ದು ಮತ್ತು ಎಮ್ಮೆದು ಎರಡು ಮಿಕ್ಸ್ ಇರುವಂಥ ಗೊಬ್ಬರ. ಇನ್ನು ಬೇಸಾಯ ಮಾಡಬೇಕಾಗಿದೆ. ಗೊಬ್ಬರ ಚೆನ್ನಾಗಿದೆ. ನಿಮಗೆ ನಾನು ಬೇಸಾಯ ಮಾಡುವಾಗ ಅದ್ರ ಬಗ್ಗೆ ಅಪ್ಡೇಟ್ ತಿಳಿಸ್ತೀನಿ.
ಸ್ನೇಹಿತರೆ ನೋಡಿ, ನಾವು ಒಂದು ಗಿಡಕ್ಕೆ ಒಂದು ಐದರಿಂದ ಆರು ಲೀಟ್ರ್ವರೆಗೆ ಡ್ರೆಂಚಿಂಗ್ ಮಾಡ್ತಾ ಇದ್ದೀವಿ. ಸಾಧಾರಣವಾಗಿ ಒಂದು ಹಿಂದಿನ ಸಲ ಎಲ್ಲ ಒಂದು ಮಗ್ಗಲ್ಲಿ ಹಾಕ್ತಾ ಇದ್ವು, ಈ ಸಲ ಒಂದು ಅಂದಾಜಿಗೆ ಪೈಪಲ್ಲೇ ಬಿಡ್ತಾ ಇದ್ದೀವಿ. ನಮ್ಮದೇ ಮೋಟ್ರ್ ಸ್ಟಾರ್ಟ್ ಮಾಡ್ಕೊಂಡು ಅದರಲ್ಲೇ ಬಿಡ್ತಾ ಇದ್ದೀವಿ.
ಸ್ನೇಹಿತರೆ, ನಾವಿಲ್ಲಿ ಮಿಲಿಬಗ್ಸು ಮತ್ತು ಏನಾದ್ರು ನೆಮೆಟೋಡ್ ಪ್ರಾಬ್ಲಮ್ ಇದ್ರೆ ಬೇಕಾದ್ರೆ ಇನ್ಸೆಕ್ಟಿಸೈಡ್ ಇದ್ರ ಜೊತೆನೇ ಮಿಕ್ಸ್ ಮಾಡಿ ಡ್ರೆಂಚಿಂಗ್ ಮಾಡ್ಬೋದು. ದೊಡ್ಡ ಬಳ್ಳಿಗೆ ಸ್ವಲ್ಪ ದೂರದವರೆಗೂ ಡ್ರೆಂಚಿಂಗ್ ಮಾಡಬೇಕಾಗತ್ತೆ, ಯಾಕಂದರೆ ದೊಡ್ಡ ಬಳ್ಳಿನಲ್ಲಿ ಬೇರ್ ಸ್ವಲ್ಪ ದೂರದವರೆಗೂ ಹೋಗಿರುತ್ತೆ.
ಸ್ವಲ್ಪ ಕಾಯಿಲೆ ಇರುವಂಥ ಬಳ್ಳಿಗಳಿಗೆ ನೋಡಿ ಒಂದು ಐದರಿಂದ ಆರು ಲೀಟ್ರ್ ಏಳು ಲೀಟ್ರ್ವರೆಗೂ ಬಿಡ್ತಾ ಇದ್ದೀವಿ. ಕಾಯಿಲೆ ಕಡಿಮೆ ಇರೋದಕ್ಕೆ ಮೂರು ಲೀಟ್ರ್ ಅಂದಾಜು ಡ್ರೆಂಚಿಂಗ್ ಮಾಡ್ತಿದ್ದೀವಿ.
ಸ್ನೇಹಿತರೆ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಹೆಚ್ಚಿನ ಮಾಹಿತಿ ಏನಾದ್ರು ಬೇಕಾದರೆ ಕಾಮೆಂಟ್ ಮಾಡಿ, ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್ ಸ್ನೇಹಿತರೆ.